ಒಂದು ವೇಳೆ ಸದ್ಯ DK suresh ಹಾಗೆ ಡಿ ಕೆ ಶಿವಕುಮಾರ್ ಅವರ ಹುಟ್ಟೂರು, ಅವರ ಕರ್ಮಭೂಮಿ, ಆರಂಭದ ದಿನಗಳನ್ನ ಕಳೆದಂತ kanakapura ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತ ದೊಡ್ಡ ಆಲಹಳ್ಳಿಯಲ್ಲಿದ್ದೇನೆ. ಇದು DK suresh ಅವರ ಹಾಗೆ ಡಿ ಕೆ ಶಿವಕುಮಾರ್ ಅವರ ಹುಟ್ಟೂರು, ಅವರ ಸ್ವಂತ ಮನೆ ಕೂಡ ಇಲ್ಲಿದೆ. ಸದ್ಯ ಊರನ್ನ ಗಮನಿಸಿದಾಗ ಮೊದಲಿಗೆ ಊರು ಸಂಪೂರ್ಣವಾಗಿ ಬದಲಾಗಿದೆ. ಇಲ್ಲೊಂದಷ್ಟು ಹಿರಿಯರನ್ನ ಮಾತನಾಡಿಸಿದಾಗ ಹಿಂದೆ ಊರು ಈ ರೀತಿಯಾಗಿರ್ಲಿಲ್ಲ, ಸಂಪೂರ್ಣವಾಗಿ ಹಳ್ಳಿಯ ವಾತಾವರಣ ಇತ್ತು ಊರಿನಲ್ಲಿ ಸಂಪೂರ್ಣವಾಗಿ ಎನ್ನುವಂತ ಮಾತನ್ನು ಹೇಳ್ತಾರೆ. ಆದ್ರೆ ಇದೀಗ ರಸ್ತೆ ಅಥವಾ ಈ ರಸ್ತೆ ಮಧ್ಯದಲ್ಲಿರುವಂತಹ ಒಂದಷ್ಟು ಸ್ಟ್ರೀಟ್ ಲೈಟ್ ಅದೆಲ್ಲವನ್ನು ಕೂಡ ಗಮನಿಸಿದಾಗ ಈ ಊರಿಗೆ ಸಂಪೂರ್ಣವಾಗಿ ಆಧುನಿಕ ಸ್ಪರ್ಶವನ್ನ ಕೊಡಲಾಗಿದೆ. ಈ ಆಧುನಿಕ ಸ್ಪರ್ಶವನ್ನ ಕೊಟ್ಟಿರೋದ್ರಲ್ಲಿ DK suresh ಅವರ ಪಾತ್ರವೂ ಕೂಡ ಬಹಳ ಮುಖ್ಯವಾಗಿದೆ ಎನ್ನುವಂತ ಮಾತನ್ನ ಈ ಭಾಗದ ಜನ ಹೇಳ್ತಾರೆ. ಹುಟ್ಟೂರನ್ನ ಬಹಳ ದೊಡ್ಡ ಮಟ್ಟಿಗೆ ಅಭಿವೃದ್ಧಿ ಮಾಡಿದ್ದಾರೆ. ಇಲ್ಲಿ ಹೈನುಗಾರಿಕೆ ನಡೆಯುತ್ತೆ, ರೇಷ್ಮೆ ಕೃಷಿಯನ್ನ ಮಾಡಲಾಗುತ್ತೆ, ಅದೆಲ್ಲದಕ್ಕೂ ಕೂಡ DK suresh ಅವರು ಪ್ರೋತ್ಸಾಹವನ್ನ ಕೊಡ್ತಿದ್ದಾರೆ ಎನ್ನುವಂತ ಮಾತನ್ನು ಕೂಡ ಈ ಭಾಗದ ಜನ ಹೇಳ್ತಾರೆ. ಸದ್ಯ ರಸ್ತೆ ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದೀರಿ. ರಸ್ತೆ, ಬಸ್ ಸ್ಟ್ಯಾಂಡ್, ಈ ರೀತಿಯಾಗಿ ಸಂಪೂರ್ಣವಾಗಿ ಇಡೀ ಊರಿಗೆ ಊರಿಗೆ ಒಂದು ಸಂಪೂರ್ಣವಾಗಿ ಒಂದು ಸಿಟಿ ಟಚ್ ಕೊಡುವಂತ ಕೆಲಸವನ್ನ ಮಾಡಲಾಗಿದೆ. ಆರಂಭದಲ್ಲಿ ಅಂದ್ರೆ ಕೆಲವೇ ಕೆಲವು ವರ್ಷಗಳ ಹಿಂದೆ ಹಳ್ಳಿಯ ರೀತಿಯಾಗಿ ಕಾಣಿಸ್ತಿದ್ದಂತ ಊರು ಇದೀಗ ಯಾವುದೋ ಒಂದು ಸಿಟಿಗೆ ಬಂದಿದ್ದೇವೋ ಎನ್ನುವಂತ ಫೀಲ್ ಅನ್ನ ನಮಗೆ ಕೊಡ್ತಾ ಇದೆ. ಹಾಗೆ ಆರ್ಥಿಕವಾಗಿಯೂ ಕೂಡ ಈ ಊರು ಸದೃಢವಾಗ್ತಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು DK suresh ಅವರಿಗೆ ಬಂಡೆ ಅಂತ ಕರಿತೀವಿ. ಯಾಕೆ ಬಂಡೆ ಅಂತ ಕರಿತೀವಿ ಅಂದ್ರೆ ಅಲ್ಲಿ ನೀವು ದೃಶ್ಯವನ್ನು ಒಂದಷ್ಟು ಗಮನಿಸ್ತಾ ಇದ್ದೀರಿ. ಆ, ಅದನ್ನ ನಾನು ಬಾಯ್ಬಿಟ್ಟ ಹೇಳ್ಬೇಕಾಗಿಲ್ಲ ಅಂತ ಅನ್ಕೊಳ್ತೀನಿ. ಈ ಬಂಡೆ ಎಲ್ಲವನ್ನು ಕೂಡ ಗಮನಿಸಿದ ನಂತರ ಡಿ ಕೆ ಶಿವಕುಮಾರ್ ಅವರಿಗೆ ಯಾಕೆ ಬಂಡೆ ಅಂತ ಕರಿತಿದ್ದೀವಿ ಎನ್ನುವಂತ ಮಾತನ್ನ. ಇನ್ನು ಈ ಊರಿನ ಜನರನ್ನು ಒಂದಷ್ಟು ಜನರನ್ನು ಮಾತಾಡಿಸ್ತಾ ಹೋಗೋಣ. kanakapura ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದಷ್ಟು ಜನರನ್ನು ಮಾತಾಡಿಸಿದ್ವಿ. ಮಿಕ್ಸ್ಡ್ ಒಪಿನಿಯನ್ ಇದೆ kanakapura ಕ್ಷೇತ್ರದ ವ್ಯಾಪ್ತಿಯಲ್ಲಿ. ಒಂದಷ್ಟು ಮಂದಿ DK suresh ಅವರ ಪರವಾಗಿ ನಿಂತ್ಕೊಂಡ್ರೆ, ಇನ್ನೊಂದಷ್ಟು ಮಂದಿ ಇಲ್ಲ DK suresh ಅವರಿಗೆ ಬಹಳ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ, ಈ ಬಾರಿ ಬೇರೆಯವರಿಗೆ ಅವಕಾಶವನ್ನು ಮಾಡ್ಕೊಡ್ತೀವಿ ಅಂತ ರೊಚ್ಚಿಗೆದ್ರು. ಹಾಗಾದ್ರೆ ದೊಡ್ಡ ಹಲ ಆಲಹಳ್ಳಿಯ ಭಾಗದ ಜನ DK suresh ಅವರಿಗೆ ಅಂದ್ರೆ ತಮ್ಮ ಊರಿನ ವ್ಯಕ್ತಿಯ ಬಗ್ಗೆ ಏನ್ ಹೇಳ್ತಾರೆ ಎನ್ನುವಂತ ಅಭಿಪ್ರಾಯವನ್ನು ಕೂಡ ಸಂಗ್ರಹಿಸೋಣ. ಹಾಗೆ ಇನ್ನೊಂದಷ್ಟು ಗ್ರೌಂಡ್ ರಿಯಾಲಿಟಿ ನಮಗೆ ಸಿಗ್ತಾ ಹೋಗುತ್ತೆ. ಒಂದು ವೇಳೆ ದೊಡ್ಡ ಆಲಹಳ್ಳಿ ಗ್ರಾಮಕ್ಕೆ ಎಂಟ್ರಿ ಕೊಟ್ಟಿದ್ದಾಯ್ತು. ಇದು DK suresh ಅವರ ಮನೆ. D K Suresh, D K Shivakumar ಇವರೆಲ್ಲರೂ ಕೂಡ ಹುಟ್ಟಿ ಆಡಿ ಬೆಳೆದಂಥ ಮನೆ ಇದು. ಈಗಲೂ ಕೂಡ ಈ ಮನೆಯನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಅಪರೂಪಕ್ಕೆ ದೊಡ್ಡ ಆಲಹಳ್ಳಿಗೆ ಬಂದಾಗ, ವಾರಕ್ಕೊಮ್ಮೆ ಬರ್ತಿದ್ರಂತೆ ಮುಂಚೆ, ಬಂದಾಗೆಲ್ಲ ಇಲ್ಲಿ ಅವರು ವಾಸ್ತವ್ಯವನ್ನ ಹೂಡ್ತಾರೆ. ಈ ಮನೆಯನ್ನ ಹಾಗೆ ಉಳಿಸ್ಕೊಳ್ಳಲಾಗಿದೆ. ಹಾಗೆ ಅವರ ಸಂಬಂಧಿಕರು ಒಂದಷ್ಟು ಮಂದಿ ಈ ಮನೆಯ ಹಿಂಭಾಗದಲ್ಲೂ ಕೂಡ ವಾಸ ಇದ್ದಾರೆ. ಇದು ದೊಡ್ಡ ಆಲಹಳ್ಳಿಯಲ್ಲಿರುವಂತ DK suresh ಅವರ ನಿವಾಸ. ಈಗಲೂ ಕೂಡ ಇಲ್ಲಿ ವಾಸ ಇದ್ದಾರೆ. ಅದರ ಅಪರೂಪಕ್ಕೊಮ್ಮೆ ಭೇಟಿ ಕೊಡ್ತಾರೆ. ಇದು ಸಂಪೂರ್ಣವಾಗಿ ದೊಡ್ಡ ಆಲಹಳ್ಳಿಯ ಗ್ರಾಮ. ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ DK suresh ಹಾಗೆ ಡಿ ಕೆ ಶಿವಕುಮಾರ್ ಎಲ್ಲರೂ ಕೂಡ ಆಡಿ ಓಡಾಡ್ಕೊಂಡು ಬೆಳೆದಂತಹ ಗ್ರಾಮ ಇದು. ಈ ಹಿಂದೆ ಸಂಪೂರ್ಣವಾಗಿ ಹಳ್ಳಿಯ ರೂಪದಲ್ಲಿತ್ತು. ಆದರೆ ಇದೀಗ ಈ ಹಳ್ಳಿಗೆ ಸಂಪೂರ್ಣವಾಗಿ ಸಿಟಿಯ ರೀತಿಯಾದಂತಹ ಟಚ್ ಅನ್ನು ಕೊಡಲಾಗಿದೆ. ಪ್ರತಿ ಗ್ರಾಮದ ಒಂದೊಂದು ಓಣಿಗೂ ಕೂಡ ಕಾಂಕ್ರೀಟ್ ರಸ್ತೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇನ್ನು ಬೇರೆ ಕಡೆಗಳಲ್ಲೂ ಕೂಡ ಬೇರೆ ಬೇರೆ ರೀತಿಯ ಒಂದಷ್ಟು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ಹುಟ್ಟೂರಿನ ಅಭಿವೃದ್ಧಿಗೆ ಸಾಕಷ್ಟು ಶ್ರಮವನ್ನ DK suresh ಅವರು ಹಾಕಿದ್ದಾರೆ. ಈ ಕಾರಣಕ್ಕಾಗಿ ಇಲ್ಲಿನ ಜನರನ್ನು ಮಾತನಾಡಿಸಿದ ಸಂದರ್ಭದಲ್ಲಿ ಅವ್ರ ಬಗ್ಗೆ ಒಂದಷ್ಟು ಸದಾಭಿಪ್ರಾಯ ವ್ಯಕ್ತವಾಗ್ತಿದೆ. ಒಂದು ವೇಳೆ DK suresh ಅವರ ಹುಟ್ಟೂರು ಹಾಗೆ ಅವರ ಮನೆಯ ಸಮೀಪನೇ ಇದ್ದೇನೆ. ಇಲ್ಲೊಂದಷ್ಟು ಜನರು ಮಾತಾಡ್ಸೋಣ. ಸರ್, ಏನ್ ಹೇಳ್ತೀರಿ? ನಿಮ್ಮೂರಿನವರು DK suresh, ಮತ್ತೊಂದು ಕಡೆಯಿಂದ doctor C N Manjunath ದೇವೇಗೌಡರ ಅಳಿಯ, ಜಯದೇವಲ್ಲಿದ್ದರು, ಒಳ್ಳೆ ಹೆಸರು ಮಾಡಿದಂಥವ್ರು. ನಿಮ್ಮೂರ್ನವರ ಅಥವಾ ಡಾಕ್ಟ್ರಾ ಹೇಗೆ?
ನಮ್ಮೂರ ಅಂದಮೇಲೆ DK suresh.
ಹ್ಮ್ ಯಾಕೆ DK suresh ಅವರು?
ಯಾಕೆಂದ್ರೆ ಇಲ್ಲಿ ನಮ್ಮೂರು ಹುಡುಗ, ನಮ್ಮೂರು ಮನುಷ್ಯ ಅವರು.
ಹ್ಮ್
ಅವಾಗೆ ನಾವು ವೋಟ್ ಮಾಡಬೇಕು. ನಾವು ಯಾರನ್ನ ಗೆಲ್ಸ್ಬಿಟ್ಟು ಅವ್ರ ಮನೆ ಬರೋಕೆ ಕಾಯ್ಕೋ ಗೊತ್ತಾಗೈತೆ ನಾವು.
ಹ್ಮ್
ನಮ್ಮೂರ ಮನುಷ್ಯನ ಗೆಲ್ಲಿಸ್ಬೇಕು, ನಮ್ಮೂರಲ್ಲಿ ಅವ್ನು ಕಾಯ್ಬೇಕು ಅಷ್ಟೇ.
ಹ್ಮ್ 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 ಒಂದು ಬದಲಾವಣೆ ಏನು ಬೇಡ ಅಂತೀರಾ?
ಬದಲಾವಣೆ ಅಂತಂದ್ರೆ ಅವ್ರು ಮಾಡ್ಕೋಬೇಕು ಅಷ್ಟೇ, ನಮಗೇನು ಬದಲಾವಣೆ ನಮ್ಗೆ ಚೆನ್ನಾಗಿದೆ ಅಲ್ಲ ಅಲ್ಲಿ.
ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ನೀರಿನ ಸೌಕರ್ಯ ಆಗಿರ್ಬೋದು, ಒಂದು ಜನಗಳ ಸಂಪರ್ಕ ಎಲ್ಲ ಚೆನ್ನಾಗೈತೆ ನಮಗೆ, ಏನು ತೊಂದರೆ ಇಲ್ಲ.
ಹ್ಮ್. ಹ್ಮ್.
ನಮಗೆ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ ನಮಗೆ ಡಿ ಕೆ ಶಿವಕುಮಾರ್ ಬರ್ಬೇಕಂತ ಅನ್ಕೋತೀವಿ.
ಓಕೆ, ಇವರು ಡಾಕ್ಟರ್ ಸಿ ಎನ್ ಮಂಜುನಾಥ್ ಗೊತ್ತಾ ನಿಮ್ಗೆ?
ಗೊತ್ತು.
ಹ್ಮ್.
ಅವ್ರಂದ್ರೆ ಬ- ಬೆಂಗಳೂರು ಆರ್ ಆರ್ ನಗರ ಆ ಕಡೆ ಆ ಕಡೆ ಫೇಮಸ್ ಆಗಿರ್ತಾರೆ. ನಮ್ಗೆ ನಮಗೆಲ್ಲ ಇವರು ಫೇಮಸ್ ಇಲ್ಲಿ.
ಓಕೆ.
ನಮ್ಗೆ ಇವ್ರು ಕಂಡಿರೋರು ಇವ್ರು ಮಾಡ್ಕೋತೀವಿ ಅಷ್ಟೇ.
ಹ್ಮ್ ಹ್ಮ್ ಈಗ doddaalahalli ನೋಡ್ತಾ ಇದೀವಿ, ಒಂಥರ ಸಿಟಿ ಟಚ್ ಬಂದಿದೆ ಕಂಪ್ಲೀಟ್ ಆಗಿ. ಮುಂಚೆ ಹೇಗೆ ಇತ್ತ ಹೇಗೆ?
ಇಲ್ಲ, ಪರವಾಗಿಲ್ಲ, ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೈತೆ ಇವಾಗ.
ಹ್ಮ್.
ಮೊದಲಿಗಿನ ಸ್ವಲ್ಪ ಪರವಾಗಿಲ್ಲ ಈಗ.
Okay.
ರೋಡ್ಗಳು ಆಗಿರಲಿ ಎಲ್ಲ, ಮತ್ತೆ ಸೋಲಾರ್ ಇದೆಲ್ಲ ಹಾಕ್ಸವ್ರೆ, ಪರವಾಗಿಲ್ಲ ಈಗ.
ಹ್ಮ್. ಓಕೆ ಹ್ಮ್ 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 ಅಂದ್ರೆ DK suresh ಅವರು ಒಳ್ಳೆ ಕೆಲಸ ಮಾಡಿದಾರೆ ಅಂತೀರಾ?
ಮಾಡಿದ್ದಾರೆ, ಇಲ್ಲೂ ಮಾಡಿದ್ದಾರೆ. kanakapura ಕ್ಷೇತ್ರದಲ್ಲಿ, kanakapuraದಲ್ಲೂ ಕೂಡ ಮಾಡಿದ್ದಾರೆ ಅವರು.
ಹ್ಮ್.
ಅಲ್ಲಿ ಬಡವರಿಗೆ ಒಂದಷ್ಟು ಮನೆಗಳು ಮಾಡ್ಕೊಟ್ಟವ್ರೆ.
ಹ್ಮ್.
ಆ, ನೀರಿನ ವ್ಯವಸ್ಥೆ ಮತ್ತೆ ಕಾವೇರಿ ನೀರು ಮತ್ತೆ ಒಂದ್ ಒಂದ್ಸಲ ಇದಾಗಿದ್ದಾಗ ನೀರು ಬಿಟ್ಟಿರಲಿಲ್ಲ, ಬಿಲ್ ಕಟ್ಟಿಲ್ಲ ಕಟ್ಟಿಲ್ಲ ಅಂದ್ಬಿಟ್ಟು ಡಿ ಕೆ ಶಿವಕುಮಾರ್ ಹೋಗಿ ಖುದ್ದಾಗಿ ಹೋಗಿ ಬಿ ಡಬ್ಲ್ಯೂ ಎಸ್ ಎಸ್ ಬಿಲ್ ಕಟ್ಟಿ ನೀರು ಬಿಡ್ಸವ್ರೆ ಸ್ವಂತ ಹಣದಿಂದ.
ಹ್ಮ್. ಓಕೆ ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಮತ್ತೆ ಜನಗಳು ಒಳ್ಳೆ ಕೆಲಸ ಮಾಡ್ಕೊಟ್ಟವ್ರೆ.
ಹ್ಮ್.
ಅಂತ ಹಂಗಾಗಿ ನಮ್ಗೆ ಡಿ ಕೆ ಶಿವಕುಮಾರ್ ಬೇಕು.
ಓಕೆ, ಹೆಂಗ್ ಊರಿಗೆಲ್ಲ ಬರ್ತಿರ್ತಾರ ಆಗಾಗ?
ಹಾಂ, ಬರ್ತಾರೆ, ಜನಸಂಪರ್ಕ ಮಾಡ್ತಾರೆ, ಊರಿಗೆ ಬರ್ತಾರೆ, ವಿಸಿಟ್ ಕೊಡ್ತಾರೆ, ಎಲ್ಲ ಮಾತಾಡ್ತಾರೆ, ಹೋಗ್ತಾರೆ, ಏನು ತೊಂದರೆ ಇಲ್ಲ.
ಓಕೆ, DK suresh ಅವರ ಹುಟ್ಟೂರಿನ ಅವರ ಮನೆಯ ಸಮೀಪ ಇದ್ದೇನೆ. ಒಂದಷ್ಟು ಜನರು ಮಾತಾಡಿಸ್ತಾ ಇದ್ದೆ, ಜೊತೆಗೆ ಇಲ್ಲೊಬ್ರು ಅಂಗಡಿ ಮಾಲೀಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನಂತೀರಿ ಸರ್, ಒಂದ್ ಕಡೆಯಿಂದ DK suresh, ಒಂದ್ ಕಡೆಯಿಂದ ಡಾಕ್ಟರ್ ಬಂದಿದ್ದಾರೆ ನಿಮ್ಮ ಲೋಕಸಭಾ ಕ್ಷೇತ್ರಕ್ಕೆ.
ನಮ್ಮ ಕಡೆ ಡಿ ಕೆ ಶಿವ್ ಸುರೇಶ್ ಬೇಕು ನಮಗೆ. ನಮಗೆ ಇನ್ನೊಂದು ಎರಡು ಮೂರು ಬಾರಿ ನಾಲ್ಕು ಬಾರಿ DK suresh ಇದ್ದರೆ ನಮಗೆ ಕಾವೇರಿ ಎಂ ಪಿ ಇದು ಮೇಕೆದಾಟು ಕಟ್ಟೆ ಹಾಕಬೇಕು, ಬೆಂಗಳೂರಿಗೆ ದೊಡ್ಡಬಳ್ಳಾಪುರ ಗಂಟ ಕುಡಿ ನೀರು ಹೋಗಬೇಕು, ಆ ನಮ್ಮ ಏರಿಯಾ ಇಂಪ್ರೂವ್ಮೆಂಟ್ ಆಗಬೇಕು. ಇವತ್ತು ನಮ್ಮ doddaalahalli ಈ ಸ್ಥಿತಿ ಬರ್ಬೇಕಾದ್ರೆ ಅವರೇ ಕಾರಣ. ಅವರಿಲ್ದರೆ ಯಾರೂ ಈ ಥರ ಮಾಡ್ತಿರ್ಲಿಲ್ಲ. ಬರೋದು ಗೆದ್ಕೊಳ್ಳೋದು, ಅವ್ರ ಹೆಂಡ್ತಿ ಮಕ್ಕಳು ಅವ್ರ ಬಂಗ್ಲೆ ನೋಡ್ಕೊಂಡು ಸಾಕೊಂಡು ಇರೋರು. ಇಲ್ಲಿ ನಮ್ಮ ಬಡವ ಬಗ್ರಿ ಆಗಿದ್ದಾರೆ, ನಮ್ಮ ಊರೇ ಆಗಿದೆ. ನಮ್ಮ ಊರಿನಲ್ಲಿ ಜನಕ್ಕೆ ಸೈಟ್ ಇದೆಯಾ, ಏನು ಕೊಡಬೇಕು ಅವ್ರಿಗೆ ಎಲ್ಲ, ಏನು ಸೌಲಭ್ಯ ಕೊಡಬೇಕು ಮಾಡ್ಕೊಡ್ತಾ ಇದ್ದಾರೆ.
ಇವರು ಡಾಕ್ಟರ್ ಬೇಡ ಅಂತೀರಾ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು?
ನಮಗೇನು ಬೇಕಾಗಿಲ್ಲ ಸರ್, ನಮಗೆ DK suresh ಬೇಕು.
ಈ ಡಾಕ್ಟರ್ ಗೊತ್ತಾ ನಿಮಗೆ ಸಿ ಎನ್ ಮಂಜುನಾಥ್ ಅವರು?
ಗೊತ್ತಿಲ್ಲ ಸರ್, ಡಾಕ್ಟರ್ ಗೊತ್ತಿಲ್ಲ. ಹಾಂ.
ಈಗ ಏನು DK suresh ಅವರು?
ನಾವು DK suresh ಅವರು ನಾವು ಮುಖ ತೋರಿಸ್ರೆ ಬಾರ ಇಲ್ಲಿ ಕುಂತ್ಕೊಳ್ಳಿ ಅಂತಾರೆ. ನಾವು ಹೋಗ್ಬಿಟ್ಟು ಡಿ ಮಂಜುನಾಥ್ ಡಾಕ್ಟರ್ ಯಾರೋ ತಳ ಆಚೆ ಅಂತಾರೆ. ಏನು ಮಾಡ್ತೀರಿ? ನಮ್ಮ ತಾಲೂಕಿನಲ್ಲಿ ನಮ್ಮ ನಮ್ಮ ಏರಿಯಾದಲ್ಲಿ ನಮಗೆ DK suresh ಅವರು ಗುರುತು ಪರಿಚಯ ಇದ್ದಾರೆ. ನಮ್ಗೇನಾರು ಒಂದು ಕೆಲಸ ಆಗಬೇಕು ಇಂಥದ್ದು ಅಂತ ಅಂದರೆ ಮಾಡ್ಕೊಳ್ತಾರೆ.
ಅಂದ್ರೆ DK suresh ಅವರೇ ಬೇಕು ಅಂತಿದ್ದೀರಿ. ಅಂದ್ರೆ ಹುಟ್ಟೂರ್ನವರು ಅಂತ ಅಭಿಮಾನನ ಹೇಗೆ?
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಕೆಲಸ ಮಾಡ್ತಾ ಇದ್ದಾರಲ್ಲ. ಹುಟ್ಟೂರ್ನಿಲ್ದರು ಕೆಲಸ ಮಾಡದೆ ಇದ್ದಿದ್ರೆ ಅವ್ನು ಬೇಡ ಅನ್ಬೋದಾಯ್ತು. ಅವ್ರು ನಮ್ಗೆ ಕೆಲಸ ಮಾಡ್ಕೊಡ್ತಾ ಇದ್ದಾರಲ್ಲ.
ನಿಮಗೆ DK suresh Shivakumar ಎಲ್ಲ ಈಗ ಎಂ ಎಲ್ ಆಗಿನ ಮುಂಚೆಯಿಂದೆಲ್ಲ ಪರಿಚಯನ ಹೇಗೆ?
ನಾವು ಹುಟ್ಟು ಚಿಕ್ಕದ್ರಿಂದ ಇಷ್ಟೊಂದು ಮಕ್ಕಳು ತಗೊಂಡು ನಾವೆಲ್ಲ ಜೊತೆಲಿ ಓಡಾಡಿರೋರೆ ಪರಿಚಯ. ನನ್ನ ತಮ್ಮ DK suresh classmate.
ಹೆಂಗೆ ಒಳ್ಳೆ ಕೆಲಸ ಮಾಡಿದಾರ?
ಹಾ, ಕೆಲಸ ಚೆನ್ನಾಗಿದೆ ನಮಗೆ. ನಮ್ಮ ಏರಿಯಾಕ್ಕೆ ನಮ್ಗೆ ಇವರೇ ಬೇಕು.
ನಿಮ್ ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮುತ್ತೇಗೌಡ.
ಓಕೆ, ಇನ್ನೊಬ್ರು ಹಿರಿಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನಂತೀರಿ ಸರ್, DK suresh ಅವರು ಡಾಕ್ಟ್ರು, ನಿಮ್ಮ ಅಭಿಪ್ರಾಯ ಏನು?
ಡಾಕ್ಟ್ರ್ ನಮಗೆ ಪರಿಚಯ ಇಲ್ಲ.
ಹ್ಮ್ ಹ್ಮ್
ನಮಗೆ D K Suresh, D K Shivakumar ನಮ್ಮ ಏರಿಯಾಗೆ ಬೇಕು ಸರ್.
ಹ್ಮ್
ನಮ್ಗೇನು ಕೊಡಲಿಲ್ಲ ಅಂತ ನಮ್ಗೇನು ಇದಿಲ್ಲ.
ಹ್ಮ್
ಓಟ್ ಅಂತೂ ಹಾಕ್ತೀವಿ, ಅವ್ರು ಕೊಡಲಿ ಬಿಡಲಿ ಓಟ್ ಹಾಕ್ತೀವಿ.
ಹ್ಮ್ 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 ಮುಂಚೆಯಿಂದ ನೋಡ್ಕೊಂಡು ಬಂದಿದ್ದೀರಿ.
ನಮ್ಗೆ ಅವರೇ ಬೇಕು. ಮುಂಚೆ ನಮ್ಮ ಕ ಜೊತೇಲಿ ಹುಟ್ತಾರೆ ಅವರು, ನಾವು ಅವರೆಲ್ಲ ಒಂದೇ ಇದ್ದವರು.
ಹ್ಮ್
ಹಾಂ, ನಮಗೆ ಓಟ್ ಹಾಕ್ತೀವಿ ಅವ್ರಿಗೆ.
ಹ್ಮ್
ಅವ್ರು ಕೊಡಲಿಲ್ಲ ಅಂತ ನಾವೇನು ಇದು ಮಾಡಲ್ಲ, ನಾವು ಓಟ್ ಹಾಕ್ಬೇಕು, ಹಾಕ್ತೀವಿ.
ಹ್ಮ್ ಈಗ ಊರ್ ನೋಡಿದ್ರೆ ಬಹಳ ಖುಷಿ ಆಗ್ತಿದೆ.
ಇನ್ನೇನು ಸರ್, ಹಾಂ, ಅದೇ ಈಗ ಬೀದಿಗಳು ನೋಡಿ, ಬೀದಿ ಮುಂದೆ ಹಿಂಗೆಲ್ಲ ಇದ್ದವು.
ಈ ಹಳ್ಳಿ ರೀತಿಲಿಲ್ಲ, ಒಳ್ಳೆ ಸಿಟಿ ಟಚ್ ಬಂದಿದೆ. ಹೆಂಗೆ? ಹ್ಮ್ ಹ್ಮ್
ಈಗ ಬೀದಿಗಳು ನೋಡಿ, ತಿರ್ಗಾಡೋಕೆ ಸಂತೋಷ, ಇದು ಮಾಡೋಕೆ ಸಂತೋಷ.
ಹ್ಮ್ ಹ್ಮ್
ಈಗ ನಾವು ನಾವು ನಮಗೇನು ಮಾಡಲಿಲ್ಲ ಓಟ್ ಹಾಕೋದು ಬೇಡ ಅಂತಲಲ್ಲ, ನಮ್ಮ ಏರಿಯಾದಲ್ಲಿ ಇರ್ಬೇಕು, ನಾವು ಓಟ್ ಹಾಕ್ತೀವಿ.
ಹ್ಮ್ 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 ಅವರೇ ಗೆಲ್ಲಿ ಅಂತೀರಿ.
ಹಾಂ, ಅವರೇ ಗೆಲ್ಲಬೇಕು.
ಹ್ಮ್ ಇವ್ರು ಗೊತ್ತಾ, doctor C N Manjunath ಗೊತ್ತಾ?
ಅವ್ರಿಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ ನಿಮ್ಗೆ. ಹ್ಮ್ Kanakapura ಬಸ್ ಸ್ಟ್ಯಾಂಡ್ ಬಳಿ ಹಿರಿಯರೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಏನ್ ಹೇಳ್ತೀರಿ ಸರ್, ಈ ಬಾರಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ? ನಾವೆಲ್ಲ ಪ್ರಬಲ ಪೈಪೋಟಿ ಅಂತಿದೀವಿ, ನೀವು ಈ ಭಾಗದವರಾಗ ನಿಮಗೆ ಹೇಗೆ ಅನಿಸ್ತಾ ಇದೆ?
ಸರ್, ಹಿಂದೆ ಎಲ್ಲ ಸಾಮಾನ್ಯವಾಗಿ D K Suresh, D K Shivakumar ಅಂದರೆ ಜನ ಭಯ ಬೀಳುವಂಥ ಸನ್ನಿವೇಶ ಇತ್ತು.
ಹ್ಮ್ ಹ್ಮ್
ಆ, ದಬ್ಬಾಳಿಕೆ ಮೇಲೂ ಬೇಕಾದಷ್ಟು ಜನ ಓಟ್ ಹಾಕ್ತಿದ್ದಂಥ ಸನ್ನಿವೇಶ ಇತ್ತು.
ಹ್ಮ್
ಇವತ್ತು ಎಲ್ಲ ಜನ, ಎಲ್ಲ ಯುವಕರುಗಳು ಸಹ, ಎಲ್ಲ ಜನಸ ಜನಗಳು ಸಹ ಇವತ್ತಿನ ರಾಜ್ಯ, ದೇಶ ಮತ್ತು ಗಡಿ ಭಾಗ ಇವೆಲ್ಲನೂ ನೋಡಿದಾಗ ನಾವು ಯಾರು ಓಟ್ ಹಾಕಿದ್ರೆ ಸರಿ, ಯಾರು ಓಟ್ ಹಾಕ್ತಾ ಇದ್ರೆ ಸರಿ ಇಲ್ಲ ಅಂತೇಳಿ ಎಲ್ಲ ಪ್ರಜ್ಞಾವಂತರಾಗಿದ್ದಾರೆ.
ಹ್ಮ್ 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 ಹ್ಮ್
ಅದರಿಂದ ಈ ಸಾರಿ ಗ್ರಾಮಾಂತರ, kanakapura ಗ್ರಾಮಾಂತರ ಕ್ಷೇತ್ರ
ಹ್ಮ್
ಸಿಕ್ಕಾಪಟ್ಟೆ ಟಫ್ ಇದೆ ಸರ್. ನಾ ಅಷ್ಟೊಂದು ಸುಲಭವಾಗಿ ಡಿ ಕೆ ಶಿವಕುಮಾರ್, ಸಿ ಸುರೇಶ್ ಅವ್ರು ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ ಸರ್.
ಹ್ಮ್ ಹ್ಮ್
ನಾವೇನಿದ್ರು ಇವತ್ತು ಹಿಂದೆ ಎಲ್ಲ ಪ್ರಜ್ಞಾವಂತರಿರಲಿಲ್ಲ, ಎಲ್ಲ ಹಳ್ಳಿ ಜನಾಂಗ, ಅವ್ರಿಗೆ ವಿದ್ಯಾವಂತರಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವತ್ತೇನೋ ಆ, ಸನ್ನಿವೇಶ ನಡ್ಕೊಂಡು ಹೋಯ್ತಾ ಇತ್ತು.
ಹ್ಮ್
ಇವತ್ತು ಆ ಥರದಲ್ಲಿಲ್ಲ. Kanakapura ದಲ್ಲೆಲ್ಲ ಬುದ್ಧಿವಂತರಿದ್ದಾರೆ.
ಹ್ಮ್
ಇವತ್ತು ಎಲ್ಲರೂ ಬುದ್ಧಿವಂತರಾಗಿ ಅವ್ರು ಕೆಲಸ ಮಾಡ್ತಾರೆ ಸರ್. ಅದರಲ್ಲಿ ಎರಡು ಮಾತಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಜನಸಂಖ್ಯೆ, ಇವತ್ತಿನ ಜನಸಂಖ್ಯೆ ಎಲ್ಲ ಬುದ್ಧಿವಂತರಿದ್ದಾರೆ
ಓಕೆ, ಈ doctor C N Manjunath ಅವ್ರ ಬಗ್ಗೆ ಅಂದ್ರೆ ಈಗ ಹಳ್ಳಿ ಹಳ್ಳಿಗೆ ಅವ್ರ ಹೆಸರು ತಲುಪಿದೆ ಅನ್ಸುತ್ತಾ, ಹೇಗೆ ನಿಮ್ಮ ಅಭಿಪ್ರಾಯ ಏನು?
ಸರ್. ಹಳ್ಳಿ ಹಳ್ಳಿಗೂ ಅವರ ಹೆಸರು ತಲುಪಿದೆ.
ಹ್ಮ್
ಅವರು ಹೃದಯವಂತ.
ಹ್ಮ್
ಆದರೂ ಇವತ್ತು ದೇಶಕ್ಕಂಥವ್ರು ಬೇಕು.
ಹ್ಮ್
ಇವತ್ತು ಅವರು ಇವತ್ತು ಸೇವೆ ಸಲ್ಲಿಸಿರುವಂಥ, ಅವರು ಒಬ್ಬ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿರುವಂಥದ್ದು ಇಡೀ ಜನಾಂಗ ಎಲ್ಲರೂ ಒಪ್ತಾ ಒಪ್ತಾ ಇದ್ದಾರೆ.
ಹ್ಮ್
ಇವತ್ತು ಕಾಂಗ್ರೆಸ್ ಅಂತ ಹೇಳಿ ಬಿ ಜೆ ಪಿಗೂ ಓಟ್ ಹಾಕುವಂಥ ಜನ ನಮ್ಮ ಕ್ಷೇತ್ರದಲ್ಲಿ ಬೇಕಾದಷ್ಟು ಜನ ಇದ್ದಾರೆ ಸರ್.
ಹ್ಮ್ ಓಕೆ, ಈ ಕಾಂಗ್ರೆಸ್ನ ಗ್ಯಾರಂಟಿ ಎಲ್ಲ ವರ್ಕ್ ಆಗಲ್ಲ ಅಂತೀರಾ?
ಸರ್, ಕನ ಈ ನಮ್ಮ Kanakapura ದಲ್ಲಿ ಕಾಂಗ್ರೆಸ್ನವರು ಮನೆ ಮನೆಗೆ ಅಧಿಕಾರಿಗಳನ್ನ ಕಳಿಸಿ ಗ್ಯಾರಂಟಿ ಎಲ್ಲ ಎಲ್ಲ ತಗೊಳ್ಳಿ ಅಂತಲೂ ಸಹ ಹೇಳಿದ್ದಾರೆ.
ಹ್ಮ್ ಹ್ಮ್
ಆದರೂ ಸಹ ಕೆಲವು ಜನ ತಗೊಳಕ್ ಇಷ್ಟಪಡಲಿಲ್ಲ. ಮಾಡಿದಂಥ ಜನಗಳಿಗೂ ಸಹ ಸರಿಯಾಗಿ ಕೆಲ ಅದು ಬರ್ತಾ ಇಲ್ಲ, ಅದು ವರ್ಕೌಟ್ ಆಗಲ್ಲ ಸರ್.
ಓಕೆ, ಈ kanakapura ಭಾಗದಲ್ಲಿ ಅಂದ್ರೆ ಬರೀ ನಾ kanakapuraಕ್ಕೆ ಮಾತ್ರ ಸೀಮಿತವಾಗಿ ಮಾತಾಡ್ತಿದ್ದೀನಿ, DK suresh ಅವರಿಗೆ ಇಲ್ಲೇ ಕಷ್ಟ ಆಗುತ್ತಾ ಹೇಗೆ?
ಸರ್, ಇಲ್ಲಿ ಫೈಟ್ ಕೊಡ್ಬೋದೇನೋ, ಇಲ್ಲಿ ಫೈಟ್ ಕೊಡ್ಬೋದೇ ವಿನಃ ಈ ಕ್ಷೇತ್ರದಲ್ಲಿ ವಿದ್ಯುತ್ ವಾರಿಸ್ಬೇಕು ಅಂತೇಳಿ ಇದು ಅವ್ರದೇ ಕ್ಷೇತ್ರ ದೆಸೆಯಿಂದ ಅವ್ರಿಗೆ ವಿದ್ಯುತ್ ವಾರಿಸ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಇಲ್ಲಿ ಲೀಡ್ ಬರ್ಬೋದೇನೋ ಅವ್ರಿಗೆ, ಆದರೆ ಎಲ್ಲ ಇಡೀ ನಮ್ಮ ಲೋಕಸಭಾ ಕ್ಷೇತ್ರ ಲೀಡ್ ಬರೋಕೆ ಕಷ್ಟ ಸರ್, ಆಗಲ್ಲ.
ಇನ್ನೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. doddaalahalli ಅವರು ಏನಂತಾರೆ ಸರ್? DK suresh ಅವರು, dr cn manjunath ಅವರು, ಈ DK suresh ಅವರ ಹುಟ್ಟೂರಿನ ಜನರಾಗಿ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಅಂತಂದ್ರೆ ಈ ಒಂದೂರವರು ಮತ್ತೆ ಒಂದು ಈ ಕಾಂಗ್ರೆಸ್ ಪಕ್ಷ ಅನ್ನೋದು ಭಾರತಕ್ಕೆ ತಾಯಿ ಪಕ್ಷ ಇದು. ಆ ಪಕ್ಷನ ನಾವು ಬಿಟ್ಕೊಡಲ್ಲ, ನಮ್ಮ ಸುರೇಶನ್ನು ನಾವು ಬಿಟ್ಕೊಡಲ್ಲ. ನಮ್ಮಂತ ನೂರಾರು ಜನ ಹೊಟ್ಟೆ ಹಸ್ತಿರೋ ಜನಗಳಿಗೆ ಅನ್ನ ಹಾಕ್ತಾ ಇರೋ ಒಂದು ಪಕ್ಷ ಅಂತಂದ್ರೆ ಕಾಂಗ್ರೆಸ್ ಪಕ್ಷ. ಈಗ ಹೇಳ್ತಾರೆ ಮೋದಿಯಿಂದ ಬಂತು ನಮ್ಗೆ, ಏನು ಇದು ಅಕ್ಕಿ, ಮೋದಿ ಅಕ್ಕಿ ಅಂತ ಹೇಳ್ತಾವ್ರೆ. ಆಗ ಮನಮೋಹನ್ ಸಿಂಗ್ ಇದ್ದಾಗ ಇಂಡಿಯನ್ ಫುಡ್ ಆಕ್ಟ್ ಅಲ್ಲಿ ಮನಮೋಹನ್ ಸಿಂಗ್ ತಂದಿರೋ ಕಾಯ್ದೆನ ಇವ್ರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ ಇಂದ ಏನ್ ಬಂದಿತ್ತು, ಆಧಾರ್ ಇರ್ಬೋದು, ನರೇಗಾ ಇರ್ಬೋದು, ಪ್ರತಿಯೊಂದನ್ನು ಕಾಂಗ್ರೆಸ್ ಇಂದ ಬಂದಿರೋದು ಇವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಮೋದಿ ಸರ್ಕಾರ ಮಾಡ್ತಾ ಇರೋದೆಲ್ಲ ಇರು ಇದು ಸರ್ಕಾರಿ ಸಂಸ್ಥೆಗಳೆಲ್ಲ ಮಾರಾಕಿ ನೂ ಐವತ್ನಾಲ್ಕು ಲಕ್ಷ ಕೋಟಿ ಇದ್ದದ ನೂರ ಐವತ್ತಾರು ಕೋಟಿ ಲಕ್ಷ ಕೋಟಿಗೆ ತಂದು ಸಾಲ ತಂದು ನಿಲ್ಸಿದ್ದಾರೆ. ಒಬ್ಬ ಪರ್ಕೆ ಒಬ್ಬ ಒಬ್ಬನಿಗೆ ಒಬ್ಬ ಒಂದು ತಲೆಗೆ ನಲವತ್ತೈದು ಸಾವಿರ ಇದ್ದ ಸಾಲನ ಒಂದ್ ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ತಂದು ನಿಲ್ಸಿದ್ದಾರೆ. ಇಂಥ ಸರ್ಕಾರ ನಮಗ್ ಬೇಡ, ನಾವು ಕಾಂಗ್ರೆಸ್ನೇ ಆಯ್ಕೆ ಮಾಡೋದು. ಹ್ಮ್.
ಇವ್ರು dr cn manjunath ಅವ್ರ ಬಗ್ಗೆ ಗೊತ್ತಾ ಹೇಗೆ?
ಹೌದು, ಗೊತ್ತು. ಅವರು ಒಂದು ಐದು ಪರ್ಸೆಂಟ್ ಜನಕ್ಕೆ ಒಳ್ಳೇದ್ ಮಾಡಿದ್ದಾರೆ. ಅದೇ ಕಾಂಗ್ರೆಸ್ ಪಕ್ಷದಿಂದ ಇದೇ ಸುರೇಶೇ ಆಗ್ಲಿ ಇಂಥ ನೂರ ತೊಂಬತ್ತೈದು ಪರ್ಸೆಂಟ್ ಜನಕ್ಕೆ ಒಳ್ಳೇದ್ ಮಾಡಿದ್ದಾರೆ. ಒಂದು ನರೇಗಾ ಕಾರ್ಯದಿಂದ ಹಿಡಿದು ಒಂದು ಇದರಿಂದ ಏನೋ ಒಳ್ಳೊಳ್ಳೆ ಕಾರ್ಯಗಳೆಲ್ಲ ತಂದು ಕೇಂದ್ರದಿಂದ ಫಂಡ್ ಎಲ್ಲ ತಗೊಂಡ್ ಬಂದು ಇಲ್ಲಿ ಜನಕ್ಕೆ, ಹಳ್ಳಿ ಜನಗಳಿಗೆ ಕೆಲಸ ಕೊಟ್ಟಿದ್ದಾರೆ. ಈ ನಮ್ಮ ತಾಲೂಕ್ ವೈಸ್ ನೋಡಿದ್ರೆ ಇಡೀ ಭಾರತಕ್ಕೆ ನಂಬರ್ ಒನ್ ಸಂಸದ ಅಂತಂದ್ರೆ ಈ ಮೋದಿಯವರೇ ಕೊಟ್ಟಿರೋ ಇದರಲ್ಲಿ DK suresh ಒಬ್ರೆ ನಂಬರ್ ಒನ್.
ಹೆಂಗೆ ಊರಿಗೆ ಬಂದಾಗೆಲ್ಲ ನಿಮ್ ಭೇಟಿಗೆ ಅವಕಾಶ ಸಿಗುತ್ತೆ ಹೇಗೆ?
ಅಯ್ಯೋ, ಇದು ಏನೋ ಹೆಗಲ ಮೇಲೆ ಕೈ ಹಾಕಿ ಮಾತಾಡ್ತಾರೆ ಅವರು. ಬರೋ ಯಾಕೋ ಆಫೀಸ್ ಹತ್ರ ಬಾರೋ ಅಂತ ಮಾತಾಡ್ತಾರೆ. ಏನೋ ಅವ್ರಿಗೆ ನಾನೊಬ್ಬ ಎಂ ಪಿ ಅನ್ನೋ ಒಂದು ಇದಿಲ್ಲ, ಬಂದು common common person Suri, common person. ಹ್ಮ್.
ಈಗ ನೀವು ಟಿವಿ ನ್ಯೂಸ್ ಪೇಪರ್ ಎಲ್ಲ ನೋಡ್ತಿರ್ತೀರಿ, ಈಗ ಹೆಂಗೆ ಪೈಪೋಟಿ ಇದೆ ಅನ್ಸುತ್ತೆ ಹೆಂಗೆ ನೀವು ನೋಡ್ದಂಗೆ ಜನರಲ್ ಆಗಿ, ಅಂದ್ರೆ ಬರೀ kanakapura ಅಲ್ಲ, Bengaluru gramanthara ತಗೊಂಡಾಗ
ಇಷ್ಟೊಂದು ಈಗ ಈ ಇದು ಮೀಡಿಯಾದವರೆಲ್ಲ ಹೇಳುವಷ್ಟು ಪೈಪೋಟಿ ಇಲ್ಲ, ಇದೆ ಪೈಪೋಟಿ ಎಲ್ಲ ಸ್ವಲ್ಪ ಪ್ರಮಾಣದಲ್ಲಿದೆ. ಈಗ ಹೋದ ಹೋದ್ ಸರಿ ಮೂರ್ ಲಕ್ಷದಲ್ಲಿ ಗೆದ್ರಿದಲ್ವಾ, ಈ ಸರಿ ಒಂದು ಒಂದ್ ಲಕ್ಷ ಅಂತರ ಕಮ್ಮಿ ಆಗ್ಬೋದು ಅಷ್ಟೇ.
ಹ್ಮ್ ಒಟ್ನಾಗ ಗೆಲ್ತಾರೆ ಅಂತೀರಿ.
ಗೆಲ್ ಗೆಲ್ಲೇಬೇಕು, ಗೆಲ್ತಾರೆ. ಹ್ಞೂ.
ಬಂಧುಗಳೇ, ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ DK suresh ಅವರ ಹುಟ್ಟೂರು doddaalahalli ಅಂತ ಸಿಗತ್ತೆ. ಆ ದೊಡ್ಡ ಆಲಹಳ್ಳಿಯಿಂದ ಸ್ವಲ್ಪ ಹಿಂದೆ, kanakapura ದಿಂದ ಸ್ವಲ್ಪ ಮುಂದೆ ಇದ್ದೇನೆ. ಇಲ್ಲೊಂದಷ್ಟು ಗ್ರಾಮಸ್ಥರಿದ್ದಾರೆ, ಅವ್ರನ್ನು ಮಾತಾಡ್ಸೋಣ. DK suresh ಹಾಗೆ dr cn manjunath ಅವರ ಬಗ್ಗೆ ಅವರ ಅಭಿಪ್ರಾಯ ಏನು, ಪೈಪೋಟಿ ಬಗ್ಗೆ ಏನು ಮಾತಾಡ್ತಾರೆ ಅಂತ ಆ ಮೂಲಕ ನಮಗೊಂದಷ್ಟು ಗ್ರೌಂಡ್ ರಿಯಾಲಿಟಿ ಗೊತ್ತಾಗುತ್ತೆ. ಸರ್, ಈಗ ಎಲೆಕ್ಷನ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಇಡೀ ರಾಜ್ಯನೇ ಬೆಂಗಳೂರು ಗ್ರಾಮಾಂತರ ಗಮನಿಸ್ತಾ ಇದೆ. ಆದ ಕಾರಣ DK suresh ಅವರ ಎದುರುಗಡೆ dr cn manjunath ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ ಸರ್, ಪೈಪೋಟಿ ಹೇಗಿದೆ ಅನ್ಸುತ್ತೆ?
ಸರ್, ಪೈಪೋಟಿ ತುಂಬಾ ಚೆನ್ನಾಗಿದೆ. ನಮಗಂತೂ ನಮಗ್ ಬಂದಿರೋ ಇದರಲ್ಲಿ ಪ್ರಕಾರ ಮಂಜುನಾಥ್ ಅವ್ರು ಗೆಲ್ತಾರೆ ಸರ್ ಹಂಡ್ರೆಡ್ ಪರ್ಸೆಂಟ್. ಮೊನ್ನೆ ಏನ್ ರ್ಯಾಲಿ ನಡೀತು ಚನ್ನಪಟ್ಟಣದಲ್ಲಿ, ಅದು ರ್ಯಾಲಿ ಅನ್ನೋದಕ್ಕಿಂತ ನಾವು ಗೆಲುವಿನ ಒಂದು ಸಂಭ್ರಮ ಅನ್ಕೊಂಡು ಮಾಡಿದೀವಿ ಮ- ಅಮಿತ್ ಶಾ ಅವ್ರದ್ದು. ಸೊ ಹಂಗಾಗಿ ಏನಾಗಿದೆ, ಈಗ DK suresh ಅವ್ರಿಗಾಗಿರ್ಬೋದು, ಅವ್ರ ಅಣ್ಣ ತಮ್ಮದಿರಿಗಿಬ್ರಿಗೂ ನಿದ್ದೆ ಬರ್ತಿಲ್ಲ ಈಗ. ಆ ಲೆಕ್ಕಾಚಾರಕ್ಕೆ ಒಂದು ಒಳ್ಳೆ ವಾತಾವರಣ ಸೃಷ್ಟಿಯಾಗಿದೆ. ಬಟ್ ಇದೇನಂದ್ರೆ ನಮ್ಮ ಕಾರ್ಯಕರ್ತರುಗಳು ಈಗ J D S B J P alliance ಆಗಿರೋದ್ರಿಂದ ನಮ್ಗೊಂದು ಬಲ ಬಂದಂಗೆ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀವಿ. ಎರಡು ಲಕ್ಷ ಲೀಡಿಂದ ಮಂಜುನಾಥ್ ಅವ್ರು ಗೆಲ್ತೀವಿ sir.
Okay, DK suresh ಅವ್ರ ಬಗ್ಗೆ ಏನು ಅಭಿಪ್ರಾಯ, ಏನು ಕೆಲಸ ಆಗಿದೆ ಇಲ್ಲೆಲ್ಲ?
Hundred percent sir. ಅವ್ರು ಕೆಲಸ ಮಾಡಿಲ್ಲ ಸರ್. ಅದೇ ಅವರಿಂದ ಲೀಡರ್ಗಳು ಹೆಂಗ್ ಬೇಕು ಹಂಗ್ ಮಾಡ್ಕೊಂಡ್ರು. ಊರುಗಳಲ್ಲಿ ಈಗ ಮಾಮೂಲಿ ಯಾರ್ಯಾರು ಹೆಂಗ್ ಹೆಂಗ್ ಬೇಕು ಅವ್ರವ್ರ ಲೀಡರ್ಗಳು ಮಾತ್ರ ಬೆಳ್ಕೊಂಡ್ರೆ ಹೊರತು ಯಾವುದೇ ರೀತಿ ಕೆಲಸಗಳಾಗಿಲ್ಲ ಸರ್. ಅದ್ರಲ್ಲಿ ನಾವಂತೂ ಇದ್ರಲ್ಲಿ ನೋ- ಎಲ್ಲ ನೋಡಿ ಎಲ್ಲ ಇದು ಮಾಡ್ತಿದೀವಿ. ಸೊ ಕೆಲಸಗಳು ಅಂತ ಕೆಲಸಗಳು ಏನಾಗಿಲ್ಲ ಸರ್.
ಓಕೆ,
ಲೀಡರ್ಗಳು ಬೆಳವಣಿಗೆ ಆಗಿದ್ದಾರೆ ಅಷ್ಟೇ, ಕೆಲಸಗಳು ಏನಾಗಿಲ್ಲ, ಕೆಲಸ ಕಾರ್ಯಗಳು ಏನೂ ಆಗಿಲ್ಲ.
ಇನ್ನು DK suresh ಅವರು ಫುಲ್ ಹೋಪಲ್ ಇದ್ದಾರೆ, ನಾನು ಜನರ ಕೈಗೆ ಸಿಗ್ತೀನಿ, ನಾನು ಗ್ರಾಮ ಪಂಚಾಯತ್ ಲೆವೆಲ್ ಇಂದ ಕೆಲಸ ಮಾಡ್ತೀನಿ. So doctor C N Manjunath ಬಿಟ್ಟು ಯಾರೇ ಬಂದ್ರು ನನ್ನ ಎದುರುಗಡೆ ಸ್ಪರ್ಧೆ ಮಾಡೋದು ಕಷ್ಟ ಅನ್ನೋದು ಅವ್ರ ಅಭಿಪ್ರಾಯ.
ಮತ್ತು kanakapuraದಲ್ಲಿ ಯಾಕೆ ಸರ್ ಇಷ್ಟು ಕಾರ್ಯಕರ್ತರು ರುಚಿ ಕೇಳಬೇಕು? ಈಗ ಆಯ್ತು, ಅವ್ರ ಹತ್ರ ದುಡ್ಡಿದೆ, ಮತ್ತೊಂದು ದುಡ್ಡು ಮಾಡಿಸ್ಕೊಂಡು ದುಡ್ಡು ಇಸ್ಕೊಂಡು ಸೆಟ್ಲ್ ಆಗ್ಬಿಡ್ಬೋದಿತ್ತಲ್ಲ. ಇಷ್ಟು ಕಾರ್ಯಕರ್ತರು ನಾವು ಯಾಕೆ ಓಪನ್ ಆಗಿ ಬಂದು ಮಾಡ್ತಿದೀವಿ ಹೇಳಿ? ಅವರ ದುರಾಡಳಿತ ಪ್ಲಸ್ ಆ ಲೀಡರ್ಗಳ ಒಂದು ಅಹಂಕಾರ ಏನಿದೆ ಅದು ಎಲ್ಲ ಮಟ್ಟಾಕ್ತೀವಿ ಸರ್. ಈ ಸಲ ಎಲೆಕ್ಷನ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಂಜುನಾಥ್ ಅವ್ರು ಗೆಲ್ತಾರೆ.
ಬಂಧುಗಳೇ, kanakapura ಸಮೀಪದಲ್ಲಿ ಹಿರಿಯ ಮುಖಂಡರೊಬ್ಬರ ಜೊತೆಗಿದ್ದೇನೆ. ಇವರನ್ನು ಯಾಕೆ ಮಾತಾಡಿಸ್ಬೇಕು ಅಂದ್ರೆ, ಸಾಕಷ್ಟು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥವ್ರು, ರಾಜಕೀಯವನ್ನ ಬಹಳ ವರ್ಷಗಳಿಂದ ಕಂಡಂಥವ್ರು, ಇಲ್ಲಿ ಆಗು ಹೋಗುಗಳ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿರುವಂಥವ್ರು. ಹೀಗಾಗಿ ಇಂಥವ್ರು ವಿಶ್ಲೇಷಣೆ ಮಾಡಿದಾಗ ಅದಕ್ಕೆ ಇನ್ನೊಂದು ಹಂತದ ತೂಕ ಬರುತ್ತೆ. ಈ ಕಾರಣಕ್ಕಾಗಿ ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ. ಸರ್, ಈ ಬಾರಿ DK suresh ಅವರು ಕಳೆದ ಬಾರಿ ಚುನಾವಣೆ ನೋಡಿದಾಗ ನಮಗೆ ತೀವ್ರ ಪೈಪೋಟಿ ಅಥವಾ ಭರ್ಜರಿಯಾದಂತಹ ಚುನಾವಣೆ ಅಂತ ಅನಿಸ್ತಾ ಇರಲಿಲ್ಲ. ಆದ್ರೆ ಈ ಬಾರಿ dr cn manjunath ಅವ್ರು ಬಂದ ಕಾರಣಕ್ಕಾಗಿ ನಮ್ಮೆಲ್ರಿಗೂ ಕೂಡ ಪೈಪೋಟಿ ಅಂತ ವಿಶ್ಲೇಷಣೆ ಮಾಡ್ತಿದ್ದೀವಿ. ನೀವು ಹತ್ತಿರದಿಂದ ಇಲ್ಲಿನ ರಾಜಕಾರಣವನ್ನ ಬಲ್ಲವರಾಗಿದ್ದೀರಿ, ನಿಮ್ಗೆ ಹೇಗೆ ಅನ್ಸುತ್ತೆ? ಪೈಪೋಟಿ ಇದೆ ಅನ್ಸುತ್ತಾ, ಹೇಗೆ ಅನ್ಸುತ್ತೆ ನಿಮಗೆ?
ಅಂದರೆ ಪೈಪೋಟಿಗಿನ್ನ ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ
ಹ್ಮ್ ಹ್ಮ್
ಸುರೇಶ್ ಅವರು kanakapura ತಾಲೂಕಿನ ಅವರು ಎಂ ಪಿ ಆದಾಗಿಂದ ಇಪ್ಪತ್ನಾಲ್ಕು ಗಂಟೆ ಟೈಮ್ ಜಾಸ್ತಿ ಮಾತಾಡೋದಿಲ್ಲ, ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಹಳ್ಳಿಗೂ ಯಾವ ಪಕ್ಷದವರೇ ಆಗಲಿ, ಜೆ ಡಿ ಎಸ್ನವರೇ ಆಗಲಿ, ಬಿ ಜೆ ಪಿಯವರಾಗಲಿ, ಕಾಂಗ್ರೆಸ್ನವರಾಗಲಿ, ಯಾರೂ ಈ ಪಾರ್ಟಿ ಅಂತ ಹೇಳೋದಿಲ್ಲ.
ಹ್ಮ್
ಒಳ್ಳೆ ಕೆಲಸಗಾರ.
ಹ್ಮ್
ಪಾರ್ಲಿಮೆಂಟಲ್ಲಿ ತಾವೆಲ್ಲ ನೋಡಿದ್ದೀರಾ, ಕೇಳಿದ್ದೀರಾ.
ಹ್ಮ್
ಅಲ್ಲೂ ಕೂಡ ಒಳ್ಳೆ ಕೆಲಸ ತಂದು kanakapura ತಾಲೂಕಿನಲ್ಲಿ ಎನ್ ಆರ್ ಎ ಪಿ ಇರ್ಬೋದು, ಪ್ರತಿಯೊಂದು ಇಲಾಖೆ ಒಳಗೂ ಕೆಲಸ ಹುಡುಕಿ ಕೆಲಸ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅವ್ರ ಬಗ್ಗೆ ಬೇರೆಯವ್ರು ಯಾರು ಫೈಟ್ರು ಫೈಟರ್ ಅಂತ ನಾನು ಹೇಳೋಕ್ಕಾಗಲ್ಲ. ಇವಾಗ ಡಿ ಕೆ ಸಿ ಸುರೇಶ್ ಅವರೇ ಈ ಕ್ಷೇತ್ರದಲ್ಲಿ ಮೇಲ್ಗೈ ಆಗಿ ಗೆಲ್ತಾರೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ.
ಅಂದ್ರೆ ಈಗ ಮಂಜುನಾಥ್ ಅವ್ರು ಬಂದ ಕಾರಣಕ್ಕಾಗಿ, ಅಂದ್ರೆ ಕಳೆದ ಬಾರಿ ಎಲ್ಲ ನಾವು ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟಾಗ ಹೆಚ್ಚು ಚರ್ಚೆ ಮಾಡ್ತಾ ಇರಲಿಲ್ಲ. ಆದ್ರೆ ಡಾಕ್ಟರ್ ಮಂಜುನಾಥ್ ಅವರು ಒಳ್ಳೆ ಹೆಸರಿದೆ, ಹೃದಯವಂತ ಅಂತ ಕರಿತಿದ್ದೀವಿ, ದೇವೇಗೌಡರ ಅಳಿಯ, ಈ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಿದ್ದೀವಿ. ಅವ್ರು ಬಂದ ಕಾರಣಕ್ಕಾಗಿ ಏನಾದ್ರೂ ಬದಲಾವಣೆ ಅಥವಾ ಚಿತ್ರಣ ಚೇಂಜ್ ಆಗುವ ರೀತಿಯಲ್ಲಿ?
ಇಲ್ಲ, ಅವರು ಅವ್ರ ಬಗ್ಗೆ ಗೌರವ ಇದೆ, ಇಲ್ಲ ಅಂತ ಒಳ್ಳೆಯವ್ರು ಡಾಕ್ಟ್ರು ಅಂತ ಹೇಳ್ತಾರೆ. ನಾವು ಕೂಡ ಅವ್ರ ಹತ್ರ ಇದು ತೊಗೊಂಡಿದ್ದೀವಿ. ಆದರೂ ಕೂಡ ಇಲ್ಲಿ ಜನಗಳಿಗೆ ಏನಾಗಿದೆ, ಅವ್ರು ಎಷ್ಟು ಈ kanakapura ತಾಲೂಕಿನಲ್ಲಿ ಒಂದು ಹತ್ತು ಲಕ್ಷ ಜನ ಇದ್ದಾರೆ ಈ ಪಾರ್ಲಿಮೆಂಟ್ಗೆ. ಹತ್ತು ಲಕ್ಷ ಜನ ಅವ್ರು ನೋಡೋಕ್ಕಾಗಲ್ಲ. ಹತ್ತು ಲಕ್ಷ ಜನನ ಸುರೇಶ್ ಅವ್ರು ನೋಡೋರೆ. ಮತ್ತು ಹಳ್ಳಿಗಳಲ್ಲಿ ಪ್ರತಿಯೊಂದು ಕುಡಿ ನೀರು ಇರ್ಬೋದು, ಪ್ರತಿಯೊಂದು ಕೆಲಸ ಕಾರ್ಯಗಳು ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಒಂದು ಬಡವರು ಯಾರು ಬಡವ್ರ ಕೆಲಸ ಇರ್ಬೋದು, ಹಳದಿ ಸುರಿದಂಥ ಮನುಷ್ಯ ಡಾಕ್ಟ್ರ್ ಬಗ್ಗೆ ಗೌರವ ಇದೆ, ಇಲ್ಲ ಅಂತಲ್ಲ. ಆದರೆ ಅವರು ಅವ್ರು ಒಳ್ಳೆಯವರು, ಒಳ್ಳೆಯವರಲ್ಲ ಅಂತ ನಾವು ಏನು ಹೇಳಲ್ಲ. ಆದರೆ ಈ ಸುರೇಶು ನಮಗೆ ನಮ್ಮ ಪಾರ್ಲ ಈ ಪಾರ್ಲಿಮೆಂಟಲ್ಲಿ ಬ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡ್ತಾರೆ, ಯಾವ ಥರ ಮಾಡಬೇಕು, ಕೆಲಸ ಮಾಡಿಸ್ಬೇಕು ಅನ್ನೋದನ್ನ ಅವರು ಮಾಡಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಭಾವಿಸೋರು.
ಅಂದ್ರೆ ಅಂದ್ರೆ ನಿಮ್ಮ ಅಭಿಪ್ರಾಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ಒಳ್ಳೆ ಮನುಷ್ಯ, ಬಟ್ DK suresh ಒಳ್ಳೆ ಕೆಲಸಗಾರ ಅಂತೀರಿ.
ಕೆಲಸ ಸುರೇಶ್ ಒಳ್ಳೆ ಕೆಲಸ. ಅದರಿಂದ ಸುರೇಶ್ ಅವ್ರಿಗೆ ನಾವು kanakapura ತಾಲೂಕಿನ ಎಲ್ಲ ನಮ್ಮ ರೈತ ಬಂದವರು ಸಹಾಯ ಅವ್ರಿಗೆ ನಿ ಬೆನ್ನೆಲುಬಾಗಿ ನಿಂತು ಯಾವುದೇ ಹೋದ ಸರಿ ಏನು ಲೀಡ್ ತೊಗೊಂಡಿದ್ರು ಅದಕ್ಕಿಂತ ಹೆಚ್ಚಿನ ಲೀಡ್ನಲ್ಲಿ ಗೆಲ್ತಾರೆ. kanakapura ಕಾನ್ಸ್ಟಿಟ್ಯೂನ್ಸಿ ಅವ್ರ ಬಗ್ಗೆ ಅವ್ರ ಪರವಾಗಿ ಇರ್ತದೆ.
ಇನ್ನು ಬಿಜೆಪಿಯವರ ಆರೋಪ, ಬಿಜೆಪಿಯವರ ಆರೋಪ ಅಂತಕ್ಕಿಂತ ದೂರದಿಂದ ನೋಡುವಂಥವ್ರು DK suresh ಅವ್ರ ಬಗ್ಗೆ ಅಭಿಪ್ರಾಯ ಅಂದ್ರೆ ಸ್ವಲ್ಪ ಅರೋಗೆಂಟು, ಕೋಪಿಷ್ಟ ಮನುಷ್ಯ ಅಥವಾ ಅಹಂಕಾರ ರೀತಿಯಂತ ವ್ಯಕ್ತಿತ್ವ, ಜೊತೆಗೆ ಆ ಭಾಗದಲ್ಲಿ ರೌಡಿಸಮ್ ಮಾಡ್ತಾರೆ, ಈ ರೀತಿಯಾದ ಒಂದಷ್ಟು ಆರೋಪ ಅಥವಾ ಅಭಿಪ್ರಾಯ ಎಲ್ಲವೂ ಕೂಡ ಇದೆ. ನೀವು ಹತ್ತಿರದಿಂದ ಬಲ್ಲವರಾಗಿ ಹೌದಾ, ಅದು ಏನಂತೀರಿ?
ಏನು ಅದೆಲ್ಲ ಅದೆಲ್ಲ ಸುಳ್ಳು. ಸುಮ್ಮನೆ ಯಾರೋ ಒಬ್ಬರು ಇಬ್ಬರಿಗೆ ರೇಗಾಡ್ಬೋದು ಅಷ್ಟೇ. ಯಾರ ಬಗ್ಗೆನೂ ರೈತರ ಬಗ್ಗೆ ರೈತರ ಬಗ್ಗೆ ಭಾಳ ಕಾಳಜಿ ಇಟ್ಟಿದ್ದಾನೆ. ರೈತರು ಕಂಡ್ರೆ ಭಾಳ ವಿಶ್ವಾಸದಿಂದ ಹಳ್ಳಿ ಜನ ಹೋದ್ರೆ ಯಾವ ಪಾರ್ಟಿ ಅಂತ ಹೇಳಲ್ಲ, ಜೆ ಡಿ ಎಸ್ನವ್ರು ಇವರು, ಬಿ ಜೆ ಪಿಯವರು ಅಂತ ಪಾರ್ಟಿ ಕಾರ್ಯಕರ್ತರು ಹೇಳಿದ್ರು, ನೀವೆಲ್ಲ ನೀವು ನೀವು ಯಾರು ಎಲ್ಲ ಕೈ ಹಾಕ್ಬೇಡಿ, ನಾನು ನೋಡ್ತೀನಿ ಅಂತ ಹೇಳ್ತಾರೆ ಎಲ್ಲ.
kanakapura ಸರ್ಕಲ್ ನಲ್ಲಿ ಆಟೋ ಓಡಿಸುವಂತವ್ರು ಒಬ್ರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನ್ ಹೇಳ್ತೀರಿ ಸರ್, ಹೇಗಿದೆ ಪೈಪೋಟಿ ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ, ವಿಶೇಷವಾಗಿ ನಿಮ್ಮ kanakapura? ಇಲ್ಲಿಗೆ ಯಾಕೆ ಬಂದ್ವಿ ಅಂದ್ರೆ DK suresh ಅವರ ಊರು ಅನ್ನೋ ಕಾರಣಕ್ಕಾಗಿ. ಹೇಗೆ?
ಈ ಸಲ ತುಂಬಾನೇ ಪೈಪೋಟಿ ಚೆನ್ನಾಗಿದೆ ಸರ್. ಅಂದ್ರೆ ಹೇಳಕ್ಕಾಗಲ್ಲ, ಈಗ ಫಿಫ್ಟಿ ಫಿಫ್ಟಿಲಿದೆ. ಮಂಜುನಾಥ್ ಅವ್ರಿಗೂ ಓಟು ಓಟ್ ಬೀಳ್ತವೆ, DK suresh ಅವ್ರಿಗೂ ಓಟ್ ಬೀಳ್ತವೆ. ಆದ್ರೆ ಮಂಜುನಾಥ್ ಅವ್ರು ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ, ಗೆಲ್ಲೋ ಚಾನ್ಸಸ್ ಅದೇ.
ಗೆಲ್ಲೋ ಚಾನ್ಸಸ್
ಅವನ ಯಾಕಂದ್ರೆ ಹೃದಯವಂತ ಅಂತ ಹೆಸರು ತಗೊಟ್ಟವ್ರೆ, ಸುಮಾರು ಬಡವ್ರ ಬಗ್ರಿಗೆಲ್ಲ ತುಂಬಾ ಹೆಲ್ಪ್ ಮಾಡವ್ರೆ. ಆ ಕಾರಣದಿಂದ ಗೆಲ್ಲೋ ಚಾನ್ಸಸ್ ತುಂಬಾನೇ ಜಾಸ್ತಿ ಅದೆ.
ಓಕೆ,
ಒಳೆ ಇಟ್ಗಳು ಜಾಸ್ತಿ ಬೀಳ್ತವೆ ಈ ಸಲ.
ಯಾಕಂದ್ರೆ ಸುಮಾರು ಯಾಕಂದ್ರೆ ನೊಂದಿರೋರು ಅವರೇ, ಈಗ ಹೊಸ ವ್ಯಕ್ತಿನ ಕೇಳ್ತಾ ಇರೋರು ಅವರೇ. ಇಷ್ಟು ವರ್ಷ ಇವ್ರಿಗೆ ಅಧಿಕಾರ ಕೊಟ್ಟಿದ್ವಿ, ಇನ್ನೊಬ್ರು ಬಂದ್ರೆ ಏನೋ ಚೇಂಜ್ ಆಗ್ಬೋದು, ನಾಲ್ಕು ಜನ ಒಳ್ಳೆ ಡಾಕ್ಟರ್ ಹಾಕ್ಬೋದೇನೋ. kanakapura ಕ್ಕೆ ಡಾಕ್ಟರ್ ಅವಶ್ಯಕತೆ ಇದೆ, ಯಾಕಂದ್ರೆ ಟ್ರೀಟ್ಮೆಂಟ್ ಕರೆಕ್ಟಾಗಿಲ್ಲ. ಈ ವ್ಯಕ್ತಿ ಬಂದಾಗ ಕೇಳ್ಕೊಂಡ್ರೆ ನಾಲ್ಕು ಜನ ಡಾಕ್ಟರ್ ಬರ್ಬೋದೇನೋ ಒಂದು ಕಾರಣ ಒಂದು ಅದೇ.
ಓಕೆ, ಅಂದ್ರೆ ಈ ಭಾಗ ಜನ ಯಾರಾದ್ರೂ ಒಬ್ರು ಬೇಕು ಅಂತ ಕಾಯ್ತಾ ಇದ್ರು, ಹಾಗಾದ್ರೆ ಚೇಂಜ್ ಮಾಡ್ಬೇಕು, ಒಬ್ರು ಒಳ್ಳೆ ವ್ಯಕ್ತಿ ಬೇಕು ಅಂತ.
ಖಂಡಿತ ಖಂಡಿತ ಸರ್, ಚೇಂಜಸ್ ತುಂಬಾನೇ ಕೇಳ್ತಾ ಇದ್ರು ಈ ವರ್ಷ. ಅದಕ್ಕೆ ಒಳ್ಳೆ ಫೈಟ್ ಅದೇ, ಇದು ಮಾತ್ರ ತುಂಬಾನೇ ಫೈಟ್ ಅದೇ. ಹಳ್ಳಿಗಳಲ್ಲೆಲ್ಲ ಸುಮಾರು ಬಿಜೆಪಿ ಓಟು ಜಾಸ್ತಿ ಬೀಳೋ ಚಾನ್ಸಸ್ ಅದೇ ಹಳ್ಳಿಗಳಲ್ಲಿ. ನೋಡ್ಬೇಕು.
ಮಂಜುನಾಥ್ ಅನ್ನೋ ಕಾರಣಕ್ಕೆ.
ಮಂಜುನಾಥ್, ಹೌದೌದು.
ಓಕೆ, ಹೆಂಗೆ ಡಿ ಕೆ ಸುರೇಶ್ ಅವರ ಕೆಲಸ ಮಾಡಿದ್ರಾ ಹೇಗೆ?
ಕೆಲಸ ಮಾಡೋರು ಸರ್, ಡಿ ಕೆ ಸೂರ್ಯವ್ರು ಮಾಡೋರು ಏನ್ಕಿಂತ ಹೆಚ್ಚಾಗಿ ಅಲ್ಲಿ ಅವ್ರ ಕಡೆಯವ್ರು ಜಾಸ್ತಿ ತುಂಬಾ ಹಗರಣಗಳು ಜಾಸ್ತಿ ಮಾಡ್ಕೊಡೋರು, ಬೇರೆಯವರು ಅವ್ರು ಮಾಡ್ಲಿಲ್ಲ. ಸೂರ್ಯರ್ ಕೆಲಸ ಮಾಡೋರೆ, ಎಲ್ಲ ತರ ಕೆಲಸ ಮಾಡ್ಕೊ ಆಲ್ ಓವರ್ kanakapura ಎಲ್ಲ, kanakapura ತಾಲೂಕು ಪೂರ್ತಿ ಕಂಪ್ಲೀಟ್ ಆಗುತ್ತೆ ಕೆಲಸಗಳು. ಇಂಥದ್ದು ಮಾಡ್ಲಿಲ್ಲ ಅಂತ ಹೇಳಂಗಿಲ್ಲ, ಬಟ್ ವ್ಯಕ್ತಿ ಚೇಂಜ್ ಆಗ್ಬೇಕು ಅಂತ ಬೇಕು, ಇನ್ನೂ ವ್ಯಕ್ತಿ ಬೇಕು, ಬದಲಾವಣೆ ಇದ್ರೇನೆ ಅಂತ ಅಷ್ಟೇ.
ಒಳ್ಳೆ ವ್ಯಕ್ತಿ ಬೇಕು, ಬದಲಾವಣೆ ಬೇಕು.